ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇದು ಟ್ಯೂಸ್ಡೇದು ಫುಲ್ day vlog ಆಗಿರುತ್ತೆ. ಇವತ್ತು ನನ್ನ ಫ್ರೆಂಡ್ದು ಮನೇಲಿ ಒಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಇನ್ವೈಟ್ ಮಾಡಿದ್ಲು. ಸೊ ಬರಲೇಬೇಕು ಅಂತ ಹೇಳಿದ್ಲು. ಅದಕ್ಕೆ ಬೆಳಗ್ಗೆನೇ ರೆಡಿಯಾಗಿ ನಾನು ಮತ್ತು ನನ್ನ ಮಗ ಹೊರಟ್ವಿ ಅವ್ರ ಮನೆಗೆ. ಸೊ ಅವ್ರ ಮನೇಲಿ ಒಂದು ನಾನ್ ವೆಜ್ ಫಂಕ್ಷನ್ ಇತ್ತು, ಹಾಗಾಗಿ ಇನ್ವೈಟ್ ಮಾಡಿದ್ಲು. ನಾನು ಯಾವತ್ತೂ ಹೋಗಿರಲಿಲ್ಲ. ನನ್ನ ಫ್ರೆಂಡು ಮನೇನ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅವ್ರದ್ದು ಪೇಂಟಿಂಗ್ ತುಂಬಾ ಚೆನ್ನಾಗಿತ್ತು. ಮನೆ ಸ್ವಲ್ಪ ಹಳೇದಾದ್ರೂ ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ಪೇಂಟ್ ಮಾಡಿದರು. ಹಾಗೆಯೇ ಅವಳು ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಳೆ. ಯಾವಾಗಲೂ ಅಷ್ಟೇ ತುಂಬ ಡಿಸೈನಾಗಿ ಫ್ಲವರ್ಸ್ ಎಲ್ಲ ಹಾಕಿ ಗ್ರ್ಯಾಂಡಾಗೇ ಪೂಜೆ ಮಾಡಿರ್ತಾಳೆ. ಸೊ ಇವತ್ತು ಕೂಡ ಅಷ್ಟೇ ಜಾತ್ರೆ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ಲು, ನೋಡೋಕ್ಕೇ ತುಂಬ. ಹಾಗೆಯೇ ಮಗನಿಗೆ ರಜೆ ಇತ್ತು, ಹಾಗಾಗಿ ಇಲ್ಲ ನೀವು ಬರಲೇಬೇಕು ಅಂತ ಹೇಳಿದ್ರು. ಹಸ್ಬೆಂಡನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿದರು. ಬಟ್ ನಮ್ಮ ಹಸ್ಬೆಂಡ್ ಟ್ರಿಪ್ ಹೋಗಿದ್ರು, ಹಾಗಾಗಿ ನಾನು ನನ್ನ ಮಗ ಇಬ್ಬರು ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು, ಗ್ರ್ಯಾಂಡಾಗೇ ಮಾಡಿದರು ಫಂಕ್ಷನ್ ಅಂತ ಹೇಳ್ಬೋದು. ಸೊ ಅವರು ಮುಂದೆ ಅವ್ರಂತ ಮಾಡ್ತಾರಲ್ವ, ಆ ಥರ ಏನೋ ಜಾತ್ರೆ ಥರ ಮಾಡಿದ್ರಂತೆ ಅವ್ರ ಊರಲ್ಲಿ ಎಲ್ಲರೂ. ಸೊ ಎಲ್ಲರೂ ಹೋಗಿದ್ವಿ. ಇನ್ನೊಂದು ವಿಷಯ ಏನು ಅಂದರೆ, ನನಗೆ ಇಷ್ಟ ಆಗಿದ್ದು, ನನ್ನ ಟೆಂತ್ ಕ್ಲಾಸ್ಮೇಟ್ಸ್ ಎಲ್ಲ ತುಂಬ ಜನ ಬಂದಿದ್ದರು ಫ್ರೆಂಡ್ಸು. ಅವರನ್ನೆಲ್ಲ ಮೀಟ್ ಮಾಡಿ ತುಂಬಾ ವರ್ಷಗಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಮೀಟ್ ಮಾಡೋದಕ್ಕೆ ನಾನು ಫುಲ್ ಎಕ್ಸೈಟ್ಮೆಂಟಾಗಿ ಹೋದೆ. ಸೊ ಬೆಳಗ್ಗೆ ಹೋಗೋಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು ನಾನು ಹೋಗೋಷ್ಟರಲ್ಲಿ. ಸಂಜೆ ಫೋ ಫೋರ್ ಫೋರ್ ತರ್ಟಿವರೆಗೂ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಮನೇಲೇ. ತುಂಬ ಚೆನ್ನಾಗಿತ್ತು. ನನಗೆ ಅವಳು ಕ್ಲೋಸ್ ಫ್ರೆಂಡ್ ಆಗಿದ್ದರಿಂದ ನಾನು ಅವಳು ಮದುವೆ ಆಗೋಕ್ಕಿಂತ ಮುಂಚೆನೂ ಅವ್ರ ಮನೆಗೆ ಹೋಗ್ತಿದ್ದೆ. ಹಾಗಾಗಿ ಅವ್ರ ಅಮ್ಮ, ಅವರಪ್ಪ, ಅವ್ರ ಅಕ್ಕ ಎಲ್ಲರೂ ನನಗೆ ಪರಿಚಯ ಇದ್ದರು. ಹಾಗೆ ನನ್ನ ಮಗ ಅವನ ಮಗ ಇಬ್ಬರೂ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು. ಅದು ಒಂದು ಖುಷಿ ಆಯಿತು ನನಗೆ ನೋಡಿ. ಸೊ ತುಂಬ ದಿನ ಆದಮೇಲೆ ನನ್ನ ಮಗನಿಗೆ ಹೊಸ ಫ್ರೆಂಡ್ ಅಂತ ಸಿಕ್ಕಿ ಫುಲ್ ಎಂಜಾಯ್ ಮಾಡ್ತಿದ್ರು ಅವರೆಲ್ಲ. ರೀಲ್ಸ್ ಮಾಡ್ತೀವಿ ಅಮ್ಮ, ವೀಡಿಯೋ ಮಾಡಿ ನಂದು ಅಂತ ಕೇಳ್ತಿದ್ರು. ಸೊ ಮಾಡ್ತಿದ್ದೆ. ಇವರು ಊರಲ್ಲೇ ದೇವ್ರಿದೆಯಂತೆ, ಆ ದೇವರಿಗೇ ಜಾತ್ರೆ ಮಾಡಿದ್ದಿದ್ದು. ಎಲ್ಲ ಊರೆಲ್ಲನೂ ಮಾಡಿದರು ಅಂತ, ಇವರು ಮಾಡಿದರು ಅಂತ ಇನ್ವೈಟ್ ಮಾಡಿದ್ಲು ಎಲ್ಲರನ್ನೂ. ಸೊ ಫ್ರೆಂಡ್ಸ್ ಎಲ್ಲರೂ ಬರೋವರೆಗೂ ವೇಟ್ ಮಾಡಿ ಅದಾದಮೇಲೆ ಊಟ ಮಾಡಿದ್ವಿ ಒಂದು ಎರಡೂವರೆ. ಮಗ ಮತ್ತು ನನ್ನ ಫ್ರೆಂಡ್ ಮಗನ ಮಗ ಇಬ್ಬರೂ ಫುಲ್ ಆಟ ಸಾಮಾನುಗಳು ಇಟ್ಕೊಂಡು ಇಬ್ಬರು ಚೆನ್ನಾಗಿ ಆಟ ಆಡ್ತಿದ್ರು. ನಂಗೆ ಅದೊಂದು ದೊಡ್ಡ ಖುಷಿ ಆಯಿತು. ನನ್ನ ಮಗನಿಗೆ ಇಲ್ಲಿ ಅಷ್ಟೊಂದು ಯಾರೂ ಕಂಪ್ನಿ ಇರೋದಿಲ್ಲ ಆಟ ಆಡಲಿಕ್ಕೆ. ಸೊ ಹಾಗಾಗಿ ನಾನು ಎಲ್ಲಾದರೂ ಹೋದಾಗ ಕರ್ಕೊಂಡು ಹೋದಾಗ ಮಕ್ಕಳಿದ್ರೆ ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ, ಹೆಂಗೆ ಬೇಕೋ ಹಂಗೆ ಆಟ ಆಡ್ಕೊಳ್ಳಿ ಅಂತ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನನ್ನ ಮ ನನ್ನ ಫ್ರೆಂಡ್ ಮಗು ಹೆಸರು ಲೋಚನ್ ಅಂತ, ಎಲ್ಲರೂ ಡಿಂಪು ಡಿಂಪು ಅಂತ ಕರೀತಾರೆ ಅವನಿಗೆ ನಿಕ್ ನೇಮು. ನಾನು ಹಾಗೆ ಹಂಗಿಸ್ತಿದ್ದೆ, ಏನೋ ಡಿಂಪು ಅಂತ ಇಟ್ಬಿಟ್ಟಿದ್ದಾರೆ ಹೆಣ್ಮಗು ಹೆಸರು ಅಂತ. ತುಂಬ ಖುಷಿಯಾಗಿ ಆಟ ಆಡ್ಕೊಂಡಿದ್ವು ನಾವು, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಸೊ ತುಂಬ ಜನ ಬಂದಿದ್ದರು, ರಿಲೇಷನ್ಸು ಮತ್ತು ಫ್ರೆಂಡ್ಸು, ಅವ್ರ ಹಸ್ಬೆಂಡ್ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು. ಇವ್ರು ಬಂದ್ಬಿಟ್ಟು ನನ್ನ ಫ್ರೆಂಡ್ ಅವ್ರ ಅಮ್ಮ, ನೀವಿಲ್ಲಿ ನೋಡ್ತಿರೋದು. ಸೊ ಅವರು ನನಗೆ ತುಂಬ ಕ್ಲೋಸ್ ಇದ್ದರು. ಅದಕ್ಕೆ ಕುತ್ಕೊಳ್ಳಿ ಆಂಟಿ, ನಿಮ್ಮದು ವೀಡಿಯೋ ಮಾಡ್ತೀನಿ, ಫೋಟೋ ತೆಗಿತೀನಿ ಅಂತ ಹೇಳ್ತಿದ್ದೆ. ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸು. ಇವಳ ಹೆಸರು ಫಸ್ಟ್ ಗ್ರೀನ್ ಕಲರ್ ಹುಡುಗಿ, ಇವಳು ಒಂದು ಕಾವ್ಯ ಅಂತ, ಗೀತಾ, ಅಶ್ವಿನಿ, ಆಮೇಲೆ ವನಿತಾ ಅಂತ ಬಂದಿದ್ಲು. ಸೊ ಅದಾದಮೇಲೆ ಬಂದ್ಲು ಅವಳು, ಲಾಸ್ಟಲ್ಲಿ ಜಾಯ್ನ್ ಆದ್ಲು. ಸೊ ಅವಳಿಗೂ ವೆಯ್ಟ್ ಮಾಡಿ ಎಲ್ಲರೂ ಬಂದಮೇಲೆ ಹೋಗಿ ಒಟ್ಟಿಗೆ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ವಿ ಮನೇಲಿ. ತುಂಬ ಚೆನ್ನಾಗಿ ಮಾಡಿದ್ಲು. ಇವ್ ಇವ್ರು ಬಂದುಬಿಟ್ಟು ನನ್ನ ಫ್ರೆಂಡ್ ಅವ್ರ ಅಕ್ಕ, ಅಶ್ವಿನಿ ಅವ್ರ ಅಕ್ಕ ಶಿಲ್ಪ ಅಂತ. ಸೊ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ನೋಡೋಕ್ಕೆ ಒಂದು ಚಂದ, ಹೆಣ್ಮಕ್ಳೆಲ್ಲ ರೆಡಿಯಾಗಿ ಕುತ್ಕೊಂಡ್ರೆ ಮನೇಲಿ. ಸೊ ಸಿಂಪಲಾಗಿ ರೆಡಿ ಆದರೂ ಚೆನ್ನಾಗಿರ್ತಾರೆ, ಗ್ರ್ಯಾಂಡಾಗಿ ರೆಡಿ ಆದರೂ ಹೆಣ್ಮಕ್ಳು ಯಾವಾಗಲೂ ತುಂಬಾ ಚೆನ್ನಾಗಿರ್ತಾರೆ. ಸೊ ನಾನು ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ. ಊಟಕ್ಕೆ ಕುತ್ಕೊಂಡಿದ್ದೀವಿ, ನೋಡ್ಬೋದು ನೀವು ಇಲ್ಲಿ. ಊಟ ಮಾಡ್ತಾಯಿದ್ದೆ ನಾನು, ಫುಲ್ ಕಾಮಿಡಿ ಮಾಡ್ತಾಯಿದ್ದೆ, ತಿನ್ನಿಸ್ತೀನಿ ನಿಮಗೆಲ್ಲ ಅಂತ. ಸೊ ಎಲ್ಲರೂ ತುಂಬ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು ನಾವೆಲ್ಲ ಫ್ರೆಂಡ್ಸ್ ಜೊತೆ ಸೇರಿ.
ಟ್ವೆಂಟಿ ಸೆಕೆಂಡ್ ಇರ್ಬೇಕು ಒಬ್ರ ಹತ್ರ, ಅದೇ ಎಡಿಟ್ ಆಗೋದಿಲ್ಲ ಅಂದ್ರೆ ಆಗಲ್ಲ.
ನಂಗೆ ಅದೇ ಒಂದು ಫುಲ್ ಖುಷಿ ಆಯಿತು.
ಬೆಳ್ಳುಳ್ಳಿ ಕಬಾಬ್.
ಸೊ ನಾನು ಯೂಶ್ವಲಿ ಎಲ್ಲರೂ ಸೇರ್ತಾರೆ ಹೋಗ್ತಾರೆ, ನಾನೇ ಎಲ್ಲಿಗೂ ಹೋಗಲ್ಲ, ಎಲ್ಲಿ ಯಾವ ಫಂಕ್ಷನ್ಸಿಗೂ. ಹಾಗಾಗಿ ಇಲ್ಲ ನೀನು ಬರಲೇಬೇಕು ಅಂಬಿಕಾ ಬಾ ಬಾ ಅಂತ ಕರೆದಿದ್ರು, ಅದಕ್ಕೆ ನಾನು ಹೋಗಿದ್ದೆ. ತುಂಬ ಎಂಜಾಯ್ ಮಾಡಿದೆ, ಫುಲ್ ಡೇ ತುಂಬ ಚೆನ್ನಾಗಿ ಹೋಯಿತು. Thanks for watching. Please ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೇ. ಸೊ ನನ್ನ ಫ್ರೆಂಡ್ಸ್ ಫೋಟೋಸು ಒಂದಷ್ಟು ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬೇರೆ ಏನು ಯಾವ ಥರ ವೀಡಿಯೋಸ್ ಬೇಕು, ಏನು ಕಂಟೆಂಟ್ ಬೇಕು ಅಂತ ಕಾಮೆಂಟ್ ಮಾಡಿ, ಡೆಫಿನೆಟಾಗಿ ನಾನು ಮಾಡ್ತೀನಿ. ಸೊ thanks for watching. ಹೊಸಬ್ರಿಗೆ ಸ್ವಲ್ಪ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ ಎಲ್ಲರ ಕಡೆಯಿಂದ. Thank you.